Ragi ಹಿಟ್ಟು ಹಿಡ್ದು ಇಡಕತ್ತೀನಿ ನೋಡ್ರಿ. ಜೋಳದ ಹಿಟ್ಟು, ರಾಗಿ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು ಹಿಡಿದು ಇಟ್ಬಿಡ್ಬೇಕು. ಬೆಳಗ್ಗೆ ಒಂದ್ಸತಿ ಲೇಟ್ ಆಗಿರ್ತದ, ಹಿಟ್ಟು ಹಿಡಿಯೋಕೆ ಒಂದು ಐದು ನಿಮಿಷನ ಬೇಕು ಟೈಮು. ಆ ಐದು ನಿಮಿಷ ನಾವು ಸೇವ್ ಮಾಡ್ಬೇಕಂದ್ರೆ ಈ ಥರ ಹಿಟ್ಟು ಹಿಡಿದು ಇಟ್ಬಿಟ್ರೆ ಸೀದಾ ಪಟ್ಟ ಅಂತ ಹಿಟ್ಟು ನಾದ್ಕೊಳಕ್ಕೆ ಬರ್ತದ. ಸ್ವಲ್ಪ ಬೆಳಗ್ಗೆ ಒಂದೊಂದು ಸತಿ ಲೇಟ್ ಆದಾಗ ಎಷ್ಟು ಟೈಮು ಸೇವ್ ಮಾಡಬೇಕು ಅಷ್ಟು ಟೈಮ್ ಸೇವ್ ಆಗ್ತದೆ ನಮ್ಗೆ. ಒಂದೊಂದು ಸತಿ ಐದು ನಿಮಿಷನೂ ಟೈಮ್ ಇರಲ್ಲ. ದೇವಾ ನೋಡು, ಚಟ್ನಿ ವಾಸನೆ ಹೆಂಗೆ ಅಮ್ಮನಕತ್ತದ ನೋಡ.
ಹಾ, ನಾ ಬಿ ದೋಸೆ, ನಾ ಬಿ ದೋಸೆ.
ನಾವು ರಾಗಿ ದೋಸೆ, ರಾಗಿ ನೋಡಿ ಹೆಂಗ ಬರಕತ್ತದಿಲ್ಲ ಸ್ಮೆಲ್, ಗೆಮ್ಮನಕತ್ತದ ನೋಡಿ.
ಹ್ಮ್ ಹ್ಮ್
ನೀವು ಮ ಇದ್ರ ದೋಸೆ ಏನ ಮಸಾಲೆ ದೋಸೆ?
ಹ್ಮ್ ಹ್ಮ್
ಆ ರಾಗಿ ಆ ಅರಿ ಏನತ್ತ ಪುಳಿಯೋಗರೆ ಏನಂತ ತಂದಾರಿ ಅಂತ ಸುದ್ದಿ
ಪುಳಿಯೋಗರೆ ಮತ್ತೆ ದೋಸೆನೆ.
ಅಲ್ಲ. ಮತ್ತೆ ನೀನು ನೀನು ದೋಸೆ ಅಂತಂದೆಲ್ಲ ಹೋಗಬ ದೇವಾ ಈಗ
ಹೌದು, ನನ್ನ ದೋಸೆ ಅರಿ ಪುಳಿಯೋಗರೆ. ಹಿಂಗೆ ದೋಸೆ ಬೇಕು ನಾನು ಹಿಂಗ ನೋವು ಬಿದ್ದಂಗೆ ಆಗ್ತಾ ಅದು.
ದೇವಾ ಏನ್ ದೇವ ಬರಂಗಿಲ್ಲಲ್ಲ ದೇವ, ಬೆಳಗ್ಗೆ ನೀನು ಹಿಂಗೆ ಮಾಡಿದ್ರೆ ಹೆಂಗ ದೇವ ನೀನು?
ಇವಾಗಿಂದ ಸ್ಕೂಲ್ ಸ್ಟಾರ್ಟ್ ಆಯ್ತು.
ಸ್ವಲ್ಪ ಬರ್ಬೇಕು ದೇವ ನೀನು, ಹಿಂಗೆ ಮಾಡಿದ್ರೆ ಹೆಂಗ ದೇವ ನೀನ ದೇವಣ ಮಾದೇವ್.
ಇವಾಗ ಹೋಗ್ಯಾನ.
ಫಸ್ಟ್ ಅದ್ರಾಗ ಹೋದೆ ನಾನು.
ಅದ್ರ ಹೋದ್ರಲ್ಲ, ಅದ್ರ ನಿಮಗೆ ಹೆಂಗೆ ಮೆಚ್ಚ ಮಾಡ್ತಾವ ಹೇಳಮ್ಮ.
ಹಾ.
ಇದೇ ಆಯ್ತಾ?
ರಾಗಿ ದೋಸೆ ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೀನಿ, ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಜೀರಿಗೆನೂ ಹಾಕೀನಿ. ಸ್ವಲ್ಪ ಕಡಲೆ ಪುಡಿ ಹಾಕಾಕತ್ತೀನಿ ಮೇಲೆ. ಕಡಲೆ ಪುಡಿ ಹಾಕಿ ಮಾಡ್ಕೋಬೇಕು, ಭಾರಿ ಟೇಸ್ಟ್ ಆಗ್ತದೆ. ಕೊತ್ತಂಬರಿ ಇಲ್ಲ, ಇಲ್ಲಾಂದ್ರೆ ಕೊತ್ತಂಬರಿ ಹಾಕ್ತಿದ್ದೆ, ಖಾಲಿ ಆಗ್ಯದ. ಮಳೆ ಬಂತು ಬೆಳಗ್ಗೆ, ಅದಕ್ಕೆ ಕಾಯಿಪಲ್ಯ ತರಕ್ಕೆ ಹೋಗಲಿಲ್ಲ ಇವತ್ತು. ಹೀಗಾಗಿ ರಾಗಿ ದೋಸೆ ಭಾಳ ದಿನ ಆಗಿತ್ತು ಮಾಡಲಾರ್ದ, ರಾಗಿ ದೋಸೆ ಮಾಡಿದೆ. ಈ ಥರ ಕಡಲೆ ಪುಡಿ ಹಾಕಿ ಮಾಡಿರಿ, ಭಾರಿ ಟೇಸ್ಟ್ ಆಗ್ತದೆ ನೋಡಿ. ಮಳೆಯಾಗ ಅಂಕರೆ ಬೆಸ್ಟ್ ಕಾಂಬಿನೇಷನ್ ಇದು ರಾಗಿ ದೋಸೆ.
ರಾಗಿ ದೋಸೆ, ಜೋಳದ ದೋಸೆ, ನೀರು ದೋಸೆ ಮಳೆಯಾಗ ಯಾವ್ದು ಮಾಡಿದ್ರೆ ಚೆನ್ನಾಗಿರ್ತದೆ, ಚಳಿಗೆ ಮಳೆಗೆ. ರೆಡಿ ಆಯಿತು ನಮ್ಮ ನಾಷ್ಟ, ರಾಗಿ ದೋಸೆ ಮತ್ತು ಶೇಂಗಾ ಪುಟಾಣಿ ಹಾಕಿ ಚಟ್ನಿ ಮಾಡೀನಿ, ಭಾರಿ ಟೇಸ್ಟ್ ಆಗ್ಯದ. ಮಧ್ಯಾಹ್ನಕ್ಕೆ ಚಿತ್ರಾನ್ನ ಮಾಡ್ಕೋತೀನಿ. ರೆಡಿ ಆಯ್ತು ನೋಡ್ರಿ ನಮ್ಮದು ಚಿತ್ರಾನ್ನ. ಹಾಂ ತಡಿ,
ಅದಾಗ ಹಾಕಿ ಜಕ್ಕು ಬರ್ತಾ
ಇಲ್ಲ ಕರೆಕ್ಟ್. ಏ ಇವು ಹೊಡೆದಿಟ್ಟಿದ್ದೀನಿ ನೀನು, ಭಾಳ ಇಲ್ಲ. ನೀರಣ್ಣು ತೊಳೆದು ಉಪ್ಪು ಖಾರ ಹಾಕಿ ಚಂದ ಅಳ್ಳಾಡಿಸಿ ಎಲ್ಲ ಇದನ್ನು ಮಾಡಿ ನಿಂಗೆ ಒಂದು ಮುಚ್ಚಳ ಹಾಕಿ ಮಸ್ತ್ ಇರ್ತಾವೆ ಹಂಗೆ ತಿನ್ನೋದ್ಕಿಂತ. ಹ್ಞೂ ಸ್ವೀಟ್ ಇದ್ದಾವೆ ನೋಡು.
ಇವು ಹೆಂಗದಾವ ಬಾಳೆಹಣ್ಣು?
ಹ್ಞೂ ಚೆನ್ನಾಗೈತೆ ನೀರ್ಲಣ್ಣು ಸ್ವೀಟ್ ಇದ್ದಾವೆ ನೋಡು.
ಅಲ್ಲ, ನೀರಿನ ಸ್ವೀಟ್ ಅದಾವ, ಬಾಳೆಹಣ್ಣು ಚಲೋ ಐತಲ್ಲ.
ಹ್ಞೂ ತಿಂದೆ ಬೇಕಾ?
ತಿಂದೇನ? ಭಾಳ ದಿನ ಆಗಿತ್ತು ತಿನ್ನಲ್ಲ.
ನೀರ್ಲಣ್ಣೆ ಭಾಳ ದಿನ ಆಗಿತ್ತಪ್ಪ.
ನೀರಿನ ಸ್ವೀಟ್ ಅದಾವ.
ಹ್ಞೂ ಚೆನ್ನಾಗಿದಾವೆ. ಬೇಡ ಇನ್ನು ನೀರ್ಲಣ್ಣು.
ಅಲ್ಲ, ರಾತ್ರಿ
ಹ್ಞೂ ಫ್ರಿಜ್ಜಾಗ ಇಡ್ತೀನಿ ನೋಡಿ ಮತ್ತೆ ಹಂಗಂದ್ರೆ. ಫ್ರಿಜ್ಜಾಗ ಇಟ್ಟಿರ್ತೀನಿ,
ಏನಾದ.
ಏನಾಗಲ್ಲ. ಫ್ರಿಜ್ಜಾಗ ಇಟ್ಟರೆ ಚಲೋ ಇರ್ತಾವೆ. ರಾತ್ರಿ ಮತ್ತೆ ಉಪ್ಪು ಖಾರ ಹಾಕಿನಲ್ಲ, ಅದಕ್ಕೆ ರಾತ್ರಿ ತಿನ್ನಕ್ಕೆ ಬರ್ತದೆ. ಹಿಟ್ಟು ಕಲಸಾಗ್ಯದ ನೋಡ್ದೇವ.
ಹ್ಮ್ ನಾನು.
ಹೋಗ್ತೀರಾ? ಯಾರು ಹೋಗ್ತೀರಾ ಗಿರಣಿ? ನೀವು ಹೋಗ್ತಿದೆ?
ಹಾ.
ಹಾಂ, ಜೋಳ ಗೋಧಿ ಇವು ನಾಲ್ಕು ಸೇರಿದ್ದಾವ.
ಹಾ. ಹ್ಮ್
ಈಗ ಅವು ನಾಲ್ಕು ಸೇರು, ಗೋಧಿ ನಾಲ್ಕು ಸೇರು, ಜೋಳ ನಾಲ್ಕು ಸೇರು.
ಹ್ಮ್
ಹಾಂ, ಏ ಏನ್ ಬಾಯ್ ಮಾಡ್ತೀರವ?
ಇವಾಗ ನೋಡಿ.
ನಿನ್ನೆ ಮೊಳಕೆಗಂತಂದು ಕಾಳೆಲ್ಲ ಇದರಲ್ಲಿ ಹಾಕಿಟ್ಟಿದ್ದೆ ರೀ. ಸ್ಟೀಲಿಂದ ಜರಡಿ ಇತ್ತಲ್ಲ, ನಿನ್ನೆ ವಿಡಿಯೋದಲ್ಲಿ ತೋರಿಸೀನಿ ಆಲ್ರೆಡಿ. ನೋಡಮ್ಮ ಹೆಂಗಾಗ್ಯಾವ ಮೊಳಕೆ ಅಂತ.
ಹಾಂ, ಚೆನ್ನಾಗಿ ಬಂದವ ನೋಡ್ರಿ. ಎಷ್ಟೆಷ್ಟು ಉದ್ದ ಬಂದವ ನೋಡು ಒಂದೊಂದು ಅಲಸಂದಿ ಕಾಳು. ಕಾಳು, ಅಲಸಂದಿ ಕಾಳು, ಮಡಕೆ ಕಾಳು, ಕಡ್ಲಿ ಕಾಳು ಮತ್ತು ಬಟಾಣಿ ಹಾಕೀನಿ. ಈಗ ಚಪಾತಿಯಾಗ ಸ್ವಲ್ಪ ಮಾಡ್ತೀನಿ, ಮತ್ತು ನಾಳೆ ಬೆಳಗ್ಗೆ ರೊಟ್ಟಿ ಜೊತೆಗೆ ಸ್ವಲ್ಪ, ಎರಡು ಸತಿ ಸರಿಗೆ ಹೋಗ್ಬಿಡ್ತಾವೆ. ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ತೆಗೆದಿಡ್ತೀನಿ. ಹೈ ಪ್ರೋಟೀನ್ ನೋಡಿರಿ ಇದರಲ್ಲೆಲ್ಲ, ಕಾಳುಗಳಿಗೆ ಕಾಳಿನಾಗೆಲ್ಲ ಫುಲ್ಲು ಪ್ರೋಟೀನ್ ಇರ್ತದೆ. ವಾರದಲ್ಲಿ ಎರಡು ಮೂರು ಸಲ ತಿಂದರೆ ಚಲೋ ಕಾಳು. ಹಸಿ ಖಾರ ಹಾಕಿ ಮಾಡಿದರೆ ಫಸ್ಟ್ ಕ್ಲಾಸ್ ಆಗುತ್ತೆ ನೋಡಿರಿ. ಹಲೋ,
ಅವ್ರ ನೋಡಿ ಕಳ್ಸಿದ್ದು ಸ್ವಲ್ಪ.
ನಮ್ಮ ಮನೆಗೆ ಇಲ್ಲ ಅವರು.
ಇಲ್ಲ.
ಹಾ, ಹರಿ ಗಿರಡಿಗೆ ಹೋಗ್ಯಾನೇನೋ, ಇವ್ರು ಇಲ್ಲಿ ಹೊರಗೆ ಆಟ ಆಡ್ತಿದ್ದಂಗಿದ್ದಾರ.
ಇವತ್ ಬಂದ್ರೆ ನೋಡ್ರಿ ನಿಮ್ ಮನೆಗೆ.
ಇಲ್ಲ ಪಾಪ.
ಬಂದಿಲ್ಲ.
ದೇವಾ ದೇವಾ ಓನ ಬಂದ್ರು ನೋಡವ್ರ, ಆ ಕಡೆ ಗೇಟಿಗಿದ್ದಾರೇನ.
ನೋಡ್ತೀನಿ.
ಭಾಗ್ಯಲಕ್ಷ್ಮಿ ಸಿ.
ಭಾಗ್ಯಲಕ್ಷ್ಮಿ ಅಡ್ವರ್ಟೈಸ್ ಬಂದದ, ಸುಮ್ಮನಿರಿ ಈಗ.
ಆಯ್ತು.
ಭಾಗ್ಯಲಕ್ಷ್ಮಿ ನೋಡ್ಕೊಂತ ಆಯ್ತು ನೋಡಿ, ಎಲ್ಲ ಕೆಲಸ ಮುಗೀತು. ಬಟ್ಟಿ ಮಡಚಿ ಮುಖ ತಕೊಂಬರ್ತೀನಿ. ಹಾಂ,
ಇದು ಯಾವ ಕಲರ್ ನನಗೆ ಅರ್ಥಾಗಲ್ಸತ್ತೆ.
ಯಾವುದು? Parrot green. Churidar ಹಾಕೊಂತೀನಲ್ಲ ನಾನು, ನೋಡಿಲ್ಲ ನೀನು?
ಶಶುತಿ.
ನಿನ್ನೆ ಹಾಕೊಂಡಿದ್ದಿಲ್ಲ?
ಹಾಂ, ಅದಾ.
ನಿನ್ನೆ ಅಲ್ಲ, ಮೊನ್ನೆ ಮೊನ್ನೆ ಮಳೆ ಮಳೆ ತೋರಿಸ್ಕೊಂಬರ್ಲಿಲ್ಲ, ಅದೇ ಅದೇ ಡ್ರೆಸ್.
ಹಾಂ. ಹಾಂ, ಅದಾ.
ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಅವಾಗ ತೋರಿಸಿದ್ನಲ್ಲ ಮಿಕ್ಸ್ ಕಾಳು ಹಸಿ ಖಾರ ಹಾಕಿ ಮಾಡೀನಿ. ಇದು ರೆಸಿಪಿ ಹಾಕ್ತೀನಿ ಇವತ್ತು, ರೆಸಿಪಿ ಶೂಟ್ ಮಾಡೀನಿ ನೋಡಿರಿ. ಚೆನ್ನಾಗಾಗ್ಯದ ನೋಡಿರಿ ಪಲ್ಯ. ಹಸಿ ಖಾರ ಹಾಕಿ ಮಾಡೀನಿ. ಸಿಂಪಲ್, ಏನು ಮಸಾಲೆ ಇಲ್ಲ ಏನಿಲ್ಲ, ಮಸ್ತಾಗ್ಯದ. ಅನ್ನ ಅನ್ನದಲ್ಲಿ ಸಾರು ಮಾಡಿಲ್ಲ ಇವತ್ತು, ಮಧ್ಯಾಹ್ನ ಚಿತ್ರಾನ್ನ ಮಾಡಿದ್ದೆ, ಅದಕ್ಕೆ ಮೊಸರು.
ಮಧ್ಯಾಹ್ನ ಚಿತ್ರಾನ್ನ ಮಾಡಿದ್ನಲ್ಲ, ಅದಕ್ಕೆ ಸಾರು ಮಾಡಿಲ್ಲ ಇವತ್ತು. ಮೊಸರು ಐತೆ, ಅನ್ನ, ಮೊಸರು, ಉಪ್ಪಿನಕಾಯಿ, ಚಟ್ನಿ ಪುಡಿ ನಡೀತದೆ. ಒನ್ ಟೈಮಲ್ಲ, ಏನಾನ ಅಡ್ಜಸ್ಟ್ ಮಾಡಿದ್ರೆ ಆಯಿತು. ಇಲ್ಲ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ, ಚಟ್ನಿ ಪುಡಿ ನಡೀತದೆ ಯಾವುದಾದ್ರೂ ತಿಂದರೆ. ಊಟ ಎಲ್ಲ ಆಯಿತು ನೋಡ್ರಿ. ಹಿಟ್ಟೆಲ್ಲ ಬೀಸ್ಕೊಂಬಂದಿಟ್ಟಾರ. ಬೆಳಗ್ಗೆ ನಾನು ಎರಡು ಮೂರು ಕಾಯಿಪಲ್ಯ ಮಾಡ್ತೀನಲ್ಲ, ನನಗೆ ಟೈಮ್ ಆಗಂಗಿಲ್ಲ. ಒಂದೊಂದು ಸತಿ ಹಿಟ್ಟು ಹಿಡಿಯೋಕೆ ಟೈಮ್ ಆಗ್ಬಿಡ್ತದ. ಅದಕ್ಕೆ ನಾನು ಈ ಥರ ಮಾಡಿ ಇಟ್ಬಿಡ್ತೀನಿ ನೋಡಿರಿ. ಹಿಟ್ಟೆಲ್ಲ ಬೀಸ್ಕೊಂಬರ್ತಾರಲ್ಲ, ಜರಡಿ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆ ಜಲ್ದಿ ಫಾಸ್ಟ್ ಹಿಟ್ಟು ನಾದ್ಕೋಬೋದಂತ. ಯಾಕಂದ್ರೆ ಎರಡು ಮೂರು ಕಾಯಿಪಲ್ಯ ಮಾಡ್ತೀನಲ್ಲ, ಲೇಟ್ ಆಗ್ಬಿಡ್ತದೆ ನನಗೆ. ಹೆಂಗೂ ಸೀರಿಯಲ್ ನೋಡ್ಕೊಂತ ಕುಂತಿರ್ತೀನಲ್ಲ, ಟೈಮ್ ಪಾಸ್ ಆಗುತ್ತೆ. ಹಿಂಗೆ ಮಾಡಿರಿ, ನಿಮ್ಗೆ ಟೈಮ್ ಸೇವ್ ಆರಾಮಾಗುತ್ತೆ ನೋಡಿರಿ. ನೀವು ಬೆಳಗ್ಗೆ ರೊಟ್ಟಿ ಮಾಡೋರಿದ್ದರೆ ಈ ಟೈಪ್ ಮಾಡಿರಿ. ಇದನ್ನ ಒಂದು ಟಿಪ್ಸ್ ಅಂತ ತೊಗೊಳ್ರಿ ನೀವು. ಚೆನ್ನಾಗಿ ನೋಡಿರಿ, ಟೈಮ್ ಸೇವ್ ಆಗುತ್ತೆ ನಮ್ಗೆ ಎಲ್ಲರಿಗೂ. ಆಮೇಲೆ ಟಿ ವಿ ನೋಡ್ಕೊತ ಕುಂತಾಗ ಎಷ್ಟೋ ಕೆಲಸ ಮಾಡ್ಕೋಬೋದು. ಕಾಯಿಪಲ್ಯ ಎಲ್ಲ ನಾನು ಹಿಂಗೆ ಸೋಸಿಟ್ಬಿಡ್ತೀನಿ ರಾತ್ರಿಯೇ ಎಲ್ಲ. ಚವಳೆಕಾಯಿ ಇಂಥವು ಏನಾನ ಇದ್ದರೆ ರಾತ್ರಿನೇ ಎಲ್ಲ ಪುಂಡಿ ಪಲ್ಯ ತಂದೀನಿ ಇವತ್ತು. ಎಲ್ಲ ಏನು ಇರ್ತದಲ್ಲ ಎಲ್ಲ ಹಿಂಗೆ ಸೋಸಿ ಇಟ್ಬಿಡ್ತೀನಿ ನಾನು. ನೈಟ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಫಾಸ್ಟ್ ಆಗುತ್ತೆ ನೋಡಿರಿ ಕೆಲಸ. ನೀರ್ಲಣ್ಣು ಯಾರಿಗೆ ಬೇಕು ನೋಡ್ರಿ. ನನ್ನ ಡೈಲಿ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡಕತ್ತೀರಿ, ಸಬ್ ಸಬ್ಸ್ಕ್ರೈಬ್ ಮಾಡಿ.